ಪ್ರಿಯ ವೀಕ್ಷಕರೇ, ನಮಸ್ಕಾರ ನಮಸ್ಕಾರ. ನನ್ನ ಕ್ಲಾಸಿಕ್ ಯು ಕೆ ಕನ್ನಡಿಗ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಚಿತ್ರದುರ್ಗದ ಕೋಟೆಯನ್ನು ತೋರಿಸಲು ಕರೆದುಕೊಂಡು ಹೋಗುತ್ತಿದ್ದೇನೆ. ಬರುತ್ತೀರಲ್ಲವೇ? ಬನ್ನಿ ಹಾಗಾದರೆ, ತಡ ಮಾಡುವುದು ಏಕೆ? ಇದು ಮದಕರಿ ನಾಯಕರು ಕಟ್ಟಿಸಿದ ಕೋಟೆ. ಸುಮಾರು ಹದಿಮೂರು ರಾಜರು ಕೂಡಿ ಸುಮಾರು ಎರಡು ನೂರ ಹನ್ನೊಂದು ವರ್ಷಗಳಲ್ಲಿ ಕಟ್ಟಿಸಿದ ಉಕ್ಕಿನ ಕೋಟೆ. ಇದು ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆಯಾಗಿದೆ. ಏಕೆಂದರೆ ಒಮ್ಮೆ ಹೈದರಾಲಿಯು ಇದನ್ನು ಮುತ್ತಿಗೆ ಹಾಕಿದ್ದನು. ಆದರೆ ಮದ್ದುಗುಂಡುಗಳನ್ನು ತುಂಬಿ ಇದಕ್ಕೆ ಹೊಡೆದರೂ ಇದು ಬೆಚ್ಚದೆ ಅಚ್ಚಳಿಯಾಗಿ ನಿಂತಿದೆ. ಅದಕ್ಕೆ ಇದನ್ನು ಸಿಡಿಗಲ್ಲಿಯೂ ಬೆಚ್ಚದ ಉಕ್ಕಿನ ಕೋಟೆ ಎಂದು ಕರೆಯುತ್ತಾರೆ. ಇದು ಏಳು ಸುತ್ತಿನ ಕೋಟೆಯಾಗಿದೆ. ಇದು ನೋಡಿ, ಜಿಗ್ಜಾಗ್ ರೀತಿಯಲ್ಲಿ, ಅದಕ್ಕೆ ಹೊರಗಡೆ ಹಾವಿನ ಚಿತ್ರವನ್ನು ತೋರಿಸಿದ್ದಾರೆ. ಅಂದರೆ ಮಾರ್ಗವು ಜಿಗ್ಜಾಗ್ ರೀತಿಯಲ್ಲಿ ಇದೆ. ಇದು ಕಮಾನು ನೋಡ್ತಾ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಈ ಕೋಟೆಯನ್ನು ಹಿಂದಿನ ಕಾಲದಲ್ಲಿ ಕಟ್ಟಿದ್ದಾರೆ. ಅದನ್ನು ಆಧುನಿಕ ತಂತ್ರಜ್ಞಾನ ಇಲ್ಲದೆ ಇದನ್ನು ಪ್ರಾಚೀನ ಶೈಲಿಯಲ್ಲಿ ಬಂಡೆಗಳನ್ನು ಒಡೆದು ಕಟ್ಟಿಸಿದ್ದಾರೆ. ಸುತ್ತಮುತ್ತಲು ದೊರೆಯುವ ಬಂಡೆಗಳನ್ನೇ ಒಡೆದು ಇದನ್ನು ಕಟ್ಟಿಸಿದ್ದಾರೆ. ನೋಡಿ, ಈ ಥರ ಇಲ್ಲಿ ಸಾಕಷ್ಟು ಬಂಡೆಗಳಿವೆ. ಅವುಗಳನ್ನು ಕಟ್ ಮಾಡಿ ಇದರಿಂದ ಇಲ್ಲಿ ಕಟ್ಟಿಸಿದ್ದಾರೆ. ನೋಡಿ, ಎಷ್ಟು ಬಂಡೆಗಳು ಕಾಣಿಸ್ತಾ ಇದೆ ನಿಮ್ಮ ಇಲ್ಲಿ. ಇದು ಇಂಥ ಕೋಟೆ ನಿಮಗೆ ಕರ್ನಾಟಕದಲ್ಲಿ ಎಲ್ಲಿಯೂ ಸಿಗೋದಿಲ್ಲ ಅಂಥ ಒಂದು ಕೋಟೆ ಇದು. ಇದು ಚಿತ್ರದುರ್ಗ. ನೋಡಿ, ಇವರೇ ಗೋತಿರಾಜ್ ಅಂತ. ಇವರು ಸಲೀಸಾಗಿ ಇಲ್ಲಿ ಕೋಟೆಗಳನ್ನು ಹತ್ತುತ್ತಾರ. ನನಗೆ ಸಿಕ್ಕಿದ್ದರು. ನಾನು ಇವರನ್ನು ಮಾತಾಡಿಸಿ ಇವರಿಗೆ ಅಭಿನಂದನೆ ಸಲ್ಲಿಸಿದೆ. ಗೋತಿರಾಜ್ ಇವರು ಸುಲಭವಾಗಿ ಈ ಚಿತ್ರದುರ್ಗದ ಕೋಟೆಯನ್ನು ಹತ್ತುತ್ತಾರೆ. ಅದಕ್ಕೆ ಕರ್ನಾಟಕದಲ್ಲಿ ಪ್ರಸಿದ್ಧರಾಗಿದ್ದಾರೆ. ನೋಡಿ, ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಅವರೇ ಗೋತಿರಾಜ್ ಅವರು. ನಾ ಹೋದಾಗ ಅಲ್ಲೇ ಇದ್ದರು. ಒಂದು ಅದ್ಭುತವಾದ ಅವರೊಂದಿಗೆ ಭೇಟಿಯಾಗಿತ್ತು. ನೋಡಿ, ಸುತ್ತಲೂ ಪರಿಸರ ಹೇಗೆ ಕಾಣಿಸ್ತಿದೆ. ಇದು ನೋಡ್ತಾ ಇರೋದು ಇಲ್ಲಿ ಮೇಲೆ ದಿಬ್ಬದ ಮೇಲೆ ನಿಂತಾಗ ಇಡೀ ನಗರವನ್ನು.